ಇವತ್ತು ನಾವು ಬೆಂಗಳೂರು ನಗರದ ಕೋಗಿಲೆ ಬಡಾವಣೆಯಲ್ಲಿ ನಾವು ಇವತ್ತು ಸ್ಥಳದಲ್ಲಿದ್ದೇವೆ. ಈಗಾಗಲೇ ನೀವು ವೀಕ್ಷಣೆ ಮಾಡಿರುವಂಥ ಸ್ಥಳವನ್ನು ನೋಡಿದಾಗ ನಮಗೆ ಒಂದು ವಿಚಾರವನ್ನು ಎಲ್ಲರೂ ವಿಚಾರ ಮಾಡುವಂಥ ಒಂದು ವಿಚಾರವನ್ನು ಗಮನಕ್ಕೆ ಬಂತು. ಏನಂದರೆ, ಈ ಸ್ಥಳದಲ್ಲಿ ಅನಧಿಕೃತವಾಗಿ ವಾಸವಾಗಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಏಕಾಏಕಿಯಾಗಿ ಜೆ ಸಿ ಬಿಗಳ ಸದ್ದನ್ನು ಮಾಡಿದ್ರು. ಇಲ್ಲಿ ಸರಿ ಮಾಡಲಿ, ತೊಂದರೆ ಇಲ್ಲ. ಆದರೆ ಅನಧಿಕೃತವಾಗಿ ಇದ್ದಾರೆ ಅನ್ನುವಂಥದ್ದನ್ನು ನೋಟಿಸ್ ಮುಖಾಂತರನೋ ಯಾವುದೋ ಒಂದು ವಿಚಾರ ಮುಖಾಂತರ ಅವರಿಗೆ ತಲುಪಿಸಿದ್ರೆ, ಇಲ್ಲಾಂದರೆ ಬೇರೆ ಕಡೆ ಅವರಿಗೆ ನಿವೇಶನಗಳ ವ್ಯವಸ್ಥೆ ಮಾಡಿದ್ರೆ, ಅವರು ಎಲ್ಲೋ ಒಂದು ಕಡೆ ಒಂದು ಸ್ಥಳದಲ್ಲಿ ವಾಸವಾಗಿದ್ದಾಗ ಅವ್ರು ಡೆಮಾಲಿಷ್ ಮಾಡಿದ್ರೆ ಏನೂ ತೊಂದರೆ ಆಗ್ತಿರ್ಲಿಲ್ಲ. ಆದರೆ ಏಕಾಏಕಿಯಾಗಿ ಜೆ ಸಿ ಬಿಗಳನ್ನು ತಂದು ಇವತ್ತು ಮನೆಗಳನ್ನು ಧ್ವಂಸ ಮಾಡಿ ಇವತ್ತು ಎಷ್ಟೋ ಜನರ ಕುಟುಂಬ, ಸುಮಾರು ನೂರಾರು ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾ ಇದ್ದಾವೆ. ಆದರೆ ಎಲ್ಲ ಕುಟುಂಬಗಳು ಇವತ್ತು ಯಾವ ರೀತಿ ಆಗ್ಬಿಟ್ಟಿದಾವೆ ಅಂತಂದರೆ ಎಲ್ಲವೂ ಕೂಡ ಬೀದಿಗೆ ಬಂದುಬಿಟ್ಟಿದ್ದಾವೆ. ಇವತ್ತು ನೋಡ್ಬೋದು ನೀವು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸ್ಕೂಲ್ಗಳನ್ನು ಬಿಟ್ಟು ಇವತ್ತು ಯಾವ ರೀತಿ ಪರದಾಡ್ತಾ ಇದ್ದಾರೆ. ತಮ್ಮ ಪುಸ್ತಕ ಇಲ್ಲ, ಪೆನ್ಗಳಿಲ್ಲ, ನೋಟ್ಬುಕ್ಗಳಿಲ್ಲ, ಏನೂ ಇಲ್ಲ. ಇವತ್ತು ಅವ್ರಿಗೆ ತಿನ್ನೋದಕ್ಕೆ ಏನೂ ಕೂಡ ಇಲ್ಲ. ಯಾವ ಒಂದಿಷ್ಟು ಸಂಸ್ಥೆಗಳು ಬಂದು ಸಹಾಯ ಮಾಡ್ತಾರೆ ಅಂತೇಳಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅವರು ಇವತ್ತು ಏನಂತಂದರೆ ಯಾವುದೋ ಒಂದು ಕಡೆ ಅನಾಥರು ಹೆಂಗಿರ್ತಾರೋ ಆ ರೀತಿ ಅವ್ರ ಜೀವನ ನಡೀತಾ ಇದೆ. ಎರಡುನೂರ ಐವತ್ತಕ್ಕಿಂತ ಹೆಚ್ಚು ಕುಟುಂಬಸ್ಥರು ಇಲ್ಲಿ ವಾಸವಾಗಿದ್ದಾರೆ. ಆದರೆ ನಮಗೊಂದು ಕಾಣುವಂಥ ಒಂದು ಯಕ್ಷ ಪ್ರಶ್ನೆ ಏನಪ್ಪಾ ಅಂತಂದರೆ, ಸುಮಾರು ಎರಡುನೂರ ಐವತ್ತು ಕುಟುಂಬಗಳಿರ್ತಕ್ಕಂಥ ಸುಮಾರು ಸಾವಿರಾರು ಜನ ಇರ್ತ ವಾಸ ಮಾಡ್ತಕ್ಕಂಥ ಈ ಸ್ಥಳದಲ್ಲಿ ಚುನಾವಣೆಗಳು ಬಂದಾಗ ಇದೇ ರಾಜಕಾರಣಿಗಳು, ಇದೇ ಜನಪ್ರತಿನಿಧಿಗಳು ಎಲ್ಲರೂ ಬಂದು ಇವತ್ತು ಇಲ್ಲಿ ಮತಗಳನ್ನು ಕೇಳಲು ಬರ್ ಬರ್ತಾ ಇದ್ದಾರೆ. ಇವತ್ತು ಅವ್ರ ಹತ್ರ I D ಪ್ರೂಫ್ಗಳನ್ನು ಕೂಡ ತೋರಿಸ್ತಾ ಇದ್ದಾರೆ. ಆಧಾರ್ ಕಾರ್ಡು, ಮತ್ತೊಂದು ಮಗ್ದೊಂದು ಚುನಾವಣೆ I D card ಎಲ್ಲವನ್ನು ಕೂಡ ಅವ್ರ ಹತ್ರ ಇದ್ದಾವೆ. ಆದರೂ ಕೂಡ ಇವರು ಮೂಲ ನಿವಾಸಿಗಳಲ್ಲ, ಇಲ್ಲಿ ಅಕ್ರಮವಾಗಿ ಮನೆಗಳನ್ನು ನಿವೇಶನಗಳನ್ನು ಮಾಡಿಕೊಂಡು ಇಲ್ಲಿ ವಾಸವಾಗಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಇದೇನು ಯು ಪಿ ಮಾದರಿಯಲ್ಲಿ ಸರ್ಕಾರ ನಡೆಸ್ತಾ ಇದ್ದೀರಾ. ಸೊ ನಾನು ಇವಾಗಿರತಕ್ಕಂಥ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರಕ್ಕೆ, ಒಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾ ನಾನೊಂದು ಪ್ರಶ್ನೆಯನ್ನು ಕೇಳಕ್ಕೆ ಇಷ್ಟಪಡ್ತೇನೆ. ಏನಪ್ಪಾ ಅಂತಂದರೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರೋದು ಯಾರ ಮೇಲೆ ಗೂಬೆ ಕುಡಿಸುವಂಥದ್ದಲ್ಲ. ಇಲ್ಲಿರ್ತಕ್ಕಂಥ ಜನರಿಗೆ ಹನ್ನೆರಡು ನೂರ ಐವತ್ತು ಮನೆಗಳನ್ನು ನಾವು ಕೊಡ್ತೀವಿ ಅಂತೇಳಿ ಮಾರನೇ ದಿನಾನೇ ತಾವು ಮೀಟಿಂಗ್ ಮಾಡಿಕೊಂಡು ವಸತಿ ಸಚಿವರು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಜನಪ್ರತಿನಿಧಿಗಳೆಲ್ಲರೂ ಕೂಡ ಒಂದು ಹೈ ವೋಲ್ಟೇಜ್ ಮೀಟಿಂಗನ್ನು ಮಾಡಿದ್ರಿ. ಆದರೆ ಬಂದ ತಕ್ಷಣ ನಾನು ಶುಕ್ರವಾರ ದಿನ ಒಳ್ಳೆ ನಮಾಜ್ ಆದ ತಕ್ಷಣ ನಿಮಗೆ ಒಂದು ಒಳ್ಳೆ ಶುಭ ಸಂದೇಶವನ್ನು ಕೊಡ್ತೀನಿ ಅಂತ ಹೇಳಿದ್ರಿ. ಸುಮಾರು ಹದಿನೈ ಹದಿನಾರು ದಿನಗಳು ಕಳೀತು, ಇಲ್ಲಿವರೆಗೂ ಕೂಡ ಅವರಿಗೆ ಯಾವುದೇ ರೀತಿಯ ಒಂದು ಸಹಾಯ ಕೂಡ ಇಲ್ಲ. ಎಲ್ಲೋಯ್ತು ನಿಮ್ಮ ಹನ್ನೆರಡು ನೂರ ಐವತ್ತು ಮನೆಗಳು? ಎಲ್ಲೋದು? ನಾವು ಬೈಯಪ್ಪನಹಳ್ಳಿ ಕಡೆ ಕಟ್ಟಿಸ್ಕೊಡ್ತೀವಿ, ಅಲ್ಲಿ ಕಟ್ಟಿಸ್ಕೊಡ್ತೀವಿ, ಇದೇನು ಸಮಾಧಾನಕರ ಬಹುಮಾನ ಕೊಡ್ತಾ ಇದ್ದೀರಾ ನೀವು ಸರ್ಕಾರಕ್ಕೆ? ನಾನು ದಯವಿಟ್ಟು ತಮಗೆ ಒಂದು ಎಚ್ಚರಿಕೆ ಅಥವಾ ತಮಗೆ ಒಂದು ಸಲಹೆಯನ್ನು ಕೊಡ್ತೀನಿ. ಯಾರೇ ಇರಲಿ, ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಬದುಕುವಂಥ ಹಕ್ಕಿದೆ. ಕರ್ನಾಟಕದಲ್ಲಿ ಅದು ಬೆಂಗಳೂರಂಥ ಸಿಟಿಯಲ್ಲಿ ಎಲ್ಲೋ ಒಂದು ಕಡೆ ಒಂದಿಷ್ಟು ಜನರು ವಾಸ ಮಾಡ್ತಾರೆ ಅಂದರೆ, ಸ್ಲಮ್ಮಲ್ಲಿ ವಾಸ ಮಾಡ್ತಾರೆ ಅಂದರೆ, ಅಟ್ಲೀಸ್ಟ್ ಅವರು ಯಾರು ಅಧಿಕೃತವಾಗಿದ್ದಾರೋ ಅವರಿಗಾದರೂ ಮನೆಗಳು ಕೊಡಬೇಕಲ್ಲ ನೀವು ಸರ್ಕಾರದವರು. ಅದನ್ನು ಬಿಟ್ಟು ಬಾಂಗ್ಲಾದೇಶದ ಯಾರೋ ಒಬ್ಬರು ರಾಜಕಾರಣಿಗಳು ಹೇಳ್ತಾರೆ ಬಾಂಗ್ಲಾದೇಶದಿಂದ ಬಂದಿದ್ದಾರೆ. ಅರೆ, ಬಾಂಗ್ಲಾದೇಶದವರು ಇಲ್ಲಿ ಬರಬೇಕಾದ್ರೆ ನೀವೇನು ಕಡಲೆಕಾಯಿ ತಿಂತಿದ್ರಾ? ಇವ್ರು ಏನು ಮಾಡ್ತಾಯಿದ್ರು? ನಮ್ಮ ಸೈನಿಕರ ಮೇಲೆ ಎಷ್ಟೊಂದು ನಮ್ಮ ಮೇಲೆ ಆತ್ಮವಿಶ್ವಾಸ ಇದೆ. ಸುಮ್ಮನೆ ಏನೋ ಹೇಳ್ಕೊಂಡು ಬಾಂಗ್ಲಾದೇಶದವ್ರು ಬಂದರು, ಮತ್ತೊಬ್ರು ಬಂದರು, ಮಗದೊಬ್ರು ಬಂದರು ಅನ್ನುವಂಥದ್ದಲ್ಲ. ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳು ಅನ್ನುವಂಥದ್ದಕ್ಕೆ ನೀವು ಏನು ನಮ್ಮ ಇಂಡಿಯನ್ಸ್ ಕಡೆಯಿಂದ ಏನು ಪ್ರೂಫ್ ಕೊಡ್ತೀರೋ, ಸರ್ಕಾರ ಏನು ಪ್ರೂಫ್ ಕೊಡುತ್ತೋ ಅವೆಲ್ಲ ಪ್ರೂಫ್ ಕೂಡ ಇದಾವೆ ಅವ್ರ ಹತ್ರ. ಸೊ ಅಂಥವ್ರನ್ನ ನೀವು ಪರಿಗಣನೆ ಮಾಡಿಕೊಂಡು ಇಲ್ಲಿನ ಜನಪ್ರತಿನಿಧಿಗಳು, ಶಾಸಕರು, ವಿಶ್ವನಾಥ್ ಸಾಹೇಬ್ರೆ, ದಯವಿಟ್ಟು ಈ ವಿಡಿಯೋ ತಮಗೆ ತಲುಪಿದ ತಕ್ಷಣ ಈ ಸ್ಥಳಕ್ಕೆ ಬಂದು ತಮ್ಮ ತಾವು ಮೊನ್ನೆ ಹದಿನಾರು ದಿನ ಹದಿನೈದು ದಿನ ಆದ ತಕ್ಷಣ ಬಂದಿದ್ರಿ ಅಂತ ಕೇಳ್ಪಟ್ಟೆ. ಆದರೆ ಬಂದು ವೀಕ್ಷಣೆ ಮಾಡೋಕ್ಕೆ ಇದೇನು ಪ್ರವಾಸಿ ತಾಣ ಅಲ್ಲ. ದಯವಿಟ್ಟು ಇಲ್ಲಿ ಜನರ ಕೂಗು, ಜನರ ಕಷ್ಟವನ್ನು ಕೇಳಿಕೊಂಡು ಕಷ್ಟವನ್ನು ಆಲಿಸಿ ಇವತ್ತಿನ ದಿವಸ ಬೇರೆ ಕಡೆ ಎಲ್ಲಾದರೂ ಒಂದು ಕಡೆ ಮಕ್ಕಳ ಭವಿಷ್ಯ ನೋಡಬೇಕು. ಇವತ್ತು ಯಾವ ಮಕ್ಕಳು ಕೂಡ ಸುಮಾರು ನೂರಾರು ಮಕ್ಕಳಿದ್ದಾರೆ ಇಲ್ಲಿ. ಎಲ್ಲ ಮಕ್ಕಳು ಸ್ಕೂಲಿಗೆ ಹೋಗುವಂಥ ಮಕ್ಕಳು, ಕಾಲೇಜ್ ಹೋಗುವಂಥ ಮಕ್ಕಳು. ಇವತ್ತು ಅವ್ರ ಪಾಠ್ಯ ಪುಸ್ತಕಗಳೆಲ್ಲವೂ ಕೂಡ ನಿಮ್ಮ ಜೆ ಸಿ ಬಿ ಸದ್ದಿಗೆ ಮುಳುಗೋಗ್ಬಿಟ್ಟಿದ್ದಾವೆ. ಅವ್ರಿಗೆ ಇರ್ಲಿಕ್ಕೆ ಮನೆಗಳು ಇಲ್ಲ. ಇಂಥ ಕೊಳೆಯುವ ಚರಿ ಚಳಿಯಲ್ಲೂ ಕೂಡ ಇವತ್ತು ಇಲ್ಲೇ ನಮ್ಮ ನಾವು ನಮ್ಮ ಜೀವನಾನೇ ಇಲ್ಲೇ, ಬದುಕಿದ್ರೆ ಇಲ್ಲೇ ಬದುಕಬೇಕು, ನಾವು ಇಲ್ಲೇ ಸಾಯಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎಲ್ಲ ಜನರು ಇವತ್ತು ಒಂದು ಗುಡಿಸಲನ್ನು ಹಾಕ್ಕೊಂಡು ಒಂದು ತಾಡ್ಪತ್ರ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಇಲ್ಲೇ ವಾಸ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ಒಂದು ಬೇರೆ ಯಾರೋ ಒಂದು ಸಂಸ್ಥೆಯವರು ಬಂದು ದಿನ ಒಬ್ಬರು ಆಹಾರವನ್ನು ದಾನ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ವ್ಯವಸ್ಥೆ ನಮ್ಮ ನಮ್ಮ ಅದು ಬೆಂಗಳೂರಲ್ಲಿ ಬೇಕಾ? ಇಂಥ ಒಂದು ಸದೃಢ ಸರ್ಕಾರ ಇದೆ, ಸರ್ಕಾರ ಇದೆ ಅಂತ ಹೇಳ್ತೀರಿ. ಯಾವ ಸರ್ಕಾರ ರೀ? ಕೇರಳದವ್ರು ಬಂದು, ಕೇರಳ ಎಂ ಪಿಗಳು ಬಂದು ಇಲ್ಲಿ ಬಂದು ಮಾತಾಡಬೇಕಾ? ಕರ್ನಾಟಕ ಸರ್ಕಾರದವ್ರು ಏನು ಮಾಡ್ತಾ ಇದ್ದೀರಿ? ದಯವಿಟ್ಟು ತಮಗೆ ಈ ಮುಖಾಂತರ ನಾನು ತಿಳಿಸಲು ಬಯಸ್ತೇನೆ, ಈ ಒಂದು ಜನರಿಗೆ ಅವರಿಗೆ ಒಂದು ಕಡೆ ನಿವೇಶನ ಮಾಡಿಕೊಟ್ಟು ಈ ಜನರಿಗೆ ಕೂಡ ಈ ಆ ಒಂದು ಜೀವನಕ್ಕೆ ದಾರಿದೀಪ ಆಗ್ಬೇಕನ್ನುವಂಥದ್ದೇ ನಮ್ಮ ಒಂದು ಆಶಯ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.